ನನ್ನ ಹೆಸರು ಮಂಜುಳಾ ಅಂತ. ನಾವು ಬೆಂಗಳೂರವರೇ, ಇಲ್ಲೇ ರಾಜಾಜಿನಗರ. ನಮಗಿದು ಹದಿಮೂರನೇ ವಾರ. ಹದಿಮೂರು ವಾರದಿಂದ ನಾವು ಬಂದು ಸಂಕಲ್ಪ ಮಾಡಿಕೊಂಡು ನಾವು ಮಾಡಿದ್ವಿ. ನಮಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಇನ್ನು ಕೆಲಸ ಆಗಿಲ್ಲ ಕೆಲವೊಂದು. ಆದರೆ ಅಲ್ಲಿ ನಾವು ಇಲ್ಲಿ ಬಂದು ಕಾಯಿ ಕಟ್ಟು ಹೋಗಿದ್ಕಿಂತಲೂ ಇದು ಹದಿಮೂರನೇ ವಾರ ನಾವು ಪ್ರತಿ ಗುರುವಾರ ಬರ್ತೀವಿ. ಇಪ್ಪತ್ತೊಂದು ದೀಪ ಹಚ್ಚಿ ತುಂಬ ಚೆನ್ನಾಗಿ ಆಗಿ ಬಂದಿದೆ ನಮಗೆ. ನಮ್ಮ ಕೆಲಸ ಆಗುತ್ತೆ ಅಂತ ನಮಗೆ ನಂಬಿಕೆ ಇದೆ. ನಮಗೆಲ್ಲ ಒಳ್ಳೇದೇ ಆಗ್ತಾ ಇದೆ, ಒಳ್ಳೇದಾಗಿದೆ. ಕೆಲಸ ಕಾರ್ಯ ಆಗಿರ್ಬೋದು, ಮಕ್ಳದ್ದು ಆಟ ಮಾಡೋರು ಮಕ್ಕಳು ವಿದ್ಯೆ ಬುದ್ಧಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಆಗಿ ಬಂದಿದೆ. ನಮಗೆಲ್ಲ ಕೆಲಸ ಆಗ್ತಾ ಇದೆ. ಆ ನಂಬಿಕೆಯಿಂದ ನಾವು ಬಂದು ನಮ್ಮ ಸಂಬಂಧಿಕರು ಹೇಳಿ ಕರ್ಕೊಂಡು ಬರ್ತಾ ಇದ್ದೀನಿ ಇಲ್ಲಿಗೆ. ಇಲ್ಲಿ ಬಂದು ನಡ್ಕೊಂಡು ಹೋಗ್ತಾ ಇದೀವಿ ನಾವು.
ಏನ್ ಅನ್ಕೊಂಡ್ ಬಂದಿದ್ರಿ ಮೇಡಮ್? ಏನ್ ಏನಾಗ್ತದೆ?
ನಾವು ಮಕ್ಳದ್ದು ಒಂದ್ ಸ್ವಲ್ಪ ನೆ- ಅಂದ್ಕೊಂಡಿದ್ವಿ, ತುಂಬಾ ಹಠ ಮಾಡೋರು ಅಂತ. ಆಮೇಲೆ ಹಿಂಗ್ ಸಮಸ್ಯೆಗಳ ಬಗ್ಗೆನೇ ಅಂದ್ಕೊಂಡಿದ್ವಿ, ಅದೆಲ್ಲ ಆಗ್ತಾ ಇದೆ. ದುಡ್ಡಿಂದ ಆಗಿರ್ಬೋದು, ಮನೆದೇ ಆಗಿರ್ಬೋದು, ಸಮಸ್ಯೆ ಅಂದ್ಕೊಂಡಿದ್ವಿ, ಎಲ್ಲ ಆಗ್ ಬರ್ತಾ ಇದೆ, ಚೆನ್ನಾಗ್ ಆಗ್ತಿದೆ. ಆ ನಂಬಿಕೆಯಿಂದ ಬರ್ತಿದೀವಿ, ತುಂಬಾ ಚೆನ್ನಾಗ್ ಆಗ್ತಿದೆ ನಮ್ಗೆ.
ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಖಂಡಿತ ಬನ್ನಿ, ನೀವ್ ಏನೇ ಅಂದ್ಕೊಳ್ಳಿ ಖಂಡಿತ ಒಳ್ಳೇದಾಗುತ್ತೆ. ಬಂದು ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲಿ ಬಂದು ಗುರುಗಳನ್ನ ಕೇಳಿ ಎಷ್ಟು ವಾರ ಏನು ಅಂತ ಬಂದು ಕೈ ಮುಕ್ಕೊಂಡು ಸಂಕಲ್ಪ ಪಟ್ ಕಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಂಡು ಹೋಗಿ, ಖಂಡಿತ ಎಲ್ರಿಗೂ ಒಳ್ಳೇದಾಗುತ್ತೆ. ರಾಯರಿದ್ದಾರೆ.
ಅಲ್ಲ, ನಾಲ್ಕಸಂದ್ರದಿಂದ ಬಂದಿರೋದು. ನಾವೇನು ನೆನ್ಕೊಂಡಿದ್ದೀವಿ, ನಾವು ಮನ್ಸಲ್ಲಿ ಏನು ಅನ್ಕೊಂಡಿದ್ದೀವಿ ಪೂರ್ತಿ ಆಗಿದೆ. ನೆನ್ಕೊಂಡು ಬರ್ತಾನೇ ಇದೀವಿ ದೇವ್ರಿಗೆ. ಜನ ತಿಳ್ಕೊಂಡ್ಮ್ಯಾಗೆ ನೀವು ಬನ್ನಿ, ಮನ್ಸಲ್ಲಿ ಇರೋದೆಲ್ಲ ಕೇಳ್ಕೊಂಡು ದೇವರಿಗೆ ಶರಣಾಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದು ದೇವರ ರಾಯರನ್ನ ನೆನ್ಕೊಂಡು ಹೋಗಿ. ತುಂಬಾ ಚೆನ್ನಾಗಿದೆ ದೇವರು.
ಹೌದಾ? ಏನ್ ಅನ್ಕೊಂಡ್ ಬಂದಿದ್ರಿ ಅಮ್ಮ? ಏನ್ ಕಷ್ಟ ಇತ್ತು ನಿಮ್ಗೆ?
ನಮಗೆ ಸ್ವಲ್ಪ ಮನೆ ಕಡೆ ಪ್ರಾಬ್ಲಮ್ ಇತ್ತು, ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಾಗಿಂದ ಸರೋಗಿದೆ, ಚೆನ್ನಾಗಿದೆ,
ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಚೆನ್ನಾಗಿದೆ. ಬನ್ನಿ ಮೇಡಮ್ ಅವರೇ, ಬನ್ನಿ. ರಾಯರನ್ನ ಪಾದಗಳು ತಲೆ ಮ್ಯಾಗ ಇಟ್ಕೊಂಡು ನಮ್ಮ ಕಷ್ಟಗಳೆಲ್ಲ ತ- ಪರಿಹಾರ ಮಾಡ್ಕೊಂಡು ಹೋಗೋಣ ಬನ್ನಿ.
ಸರಿ ಅಮ್ಮ.